ಅಲ್ಲ, ಇಲ್ಲಿ ಒಬ್ಬಾಕಿ ನಿಂತೇನಿ, ಎರಡು ಮಾತಾಡ್ಸುವಷ್ಟ ಪರಿಜ್ಞಾನನೂ ಇಲ್ಲ. ಎರಡು ದುಡ್ಡು ಬಂದ್ರು ತಲ್ಯಾಗ ಮಾತ್ರ ಬುದ್ಧಿ ಹಳೆ ಬುದ್ಧಿನ ಐತಿ. ಗಂಡಸಾಗಿ ಒಂಚೂರು ಸೋಲು ಬುದ್ಧಿ ಇಲ್ಲ. ಇನ್ನು ಹೆಣ್ಣಾಗಿ ನಾನ್ಯಾಕೆ ನಿನಗೆ ಸೋಲ್ಬೇಕು? ನಾನ್ಯಾಕೆ ಮಾತಾಡಿಸ್ಲಿ?
ಈ ಮಂದಾಕಿನಿ ಹಳೆ ಬುದ್ಧಿ ಒಂದೀಟು ಬಿಟ್ಟಿಲ್ಲ. ಹೋಗ್ಲಿ, ನಾನ ಒಂದೆರಡು ಮಾತಾಡ್ತೀನಿ. ನಮ್ಮ ಅಪ್ಪನ ಗಂಟೆ ಏನು ಹೋಕ್ಕೈತಿ ಅಂದಂಗ ಮಂದಾಕಿನಿ ಅವ್ರ ಯಾವಾಗ ನೋಡಿದ್ರು ಗಂಟೆ ಮುಖಾನ, ಮುಖದ ಮ್ಯಾಗ ಒಂದೀಟು ನಗಿನ ಇರುದಿಲ್ಲ.
ಹೇಳ್ರಿ, ಏನ?
ಏನಿಲ್ಲ, ಮತ್ತ ಎಲ್ಲ ಆರಾಮಾಗಿ ಐತಲ್ಲ?
ಎಲ್ಲ ಆರಾಮಾಗಿ ಐತಿ. ಅಷ್ಟಕ್ಕೂ ನನಗ ಏನು ಕಡಿಮೆ ಇಲ್ಲ.
ನೋಡಿದ್ರ ಗೊತ್ತಾಕೈತಿ ಏನು ಕಡಿಮೆ ಇಲ್ಲ ಅಂತ ಹೇಳಿ. ಪಾಪ ಸ್ಕೂಲಿಗೆ ಮಕ್ಕಳಿಗೆ ಸಾಲಿ ಕಲ್ಸಕ್ ಹೋಗ್ತೀರಿ, ಪಾಪ ಆ ಮಕ್ಕಳಿಗೆ ಏನು ಗುರ್ತು ನಿಮ್ಮ ತಲೆಯಾಗ ಬುದ್ಧಿ ಇಲ್ಲ ಅಂತ.
ವಾಟ್? ಏನಂದ್ರಿ? ಇನ್ನೊಂದ್ಸರಿ ಹೇಳ್ರಿ.
ಏನಿಲ್ಲ, ನೀವು ಆರಾಮಾಗಿ ಸ್ಕೂಲ್ನಾಗ ಮಕ್ಕಳಿಗೆ ಪಾಠ ಹೇಳ್ಕೊಂತ ಅಗದಿ ಆರಾಮಾಗಿ ಅದಿರಿ ಅಂತ ಅಂದೆ.
ನಾನೇನೋ ಆರಾಮಾಗಿದ್ದೀನಿ, ನೀವ್ ಹೆಂಗದಿರಿ?
ನಾನು ಆರಾಮಾಗಿ ಅದೀನಿ. ದೇವ್ರು ಬೇಕನ್ನುವಷ್ಟು ಎಲ್ಲ ಕೊಟ್ಟಾನ, ಆದ್ರ ಒಂದ ಒಂದು ಕೊರಿ ಇಟ್ಟಾನ.
ಅಲ್ಲ, ಇಷ್ಟೆಲ್ಲ ಆಸ್ತಿ, ಇಷ್ಟೆಲ್ಲ ಹೆಸರು ಗಳಿಸಿ ಇನ್ನೂ ಒಂದು ಏನ್ ಕಡಿಮೆ ಇಟ್ಟಿರ್ಬೇಕ? ಅಂದಂಗ ದೇವ್ರು ಎಲ್ಲ ಅಷ್ಟ ಐಶ್ವರ್ಯನು ಕೊಟ್ಟಾನ, ಇನ್ನೊಂದ್ ಏನ್ ಕಡಿಮೆ ಇಟ್ಟಾನ?
ಏನಂತ ಹೇಳಿ ಮಂದಾಕಿನಿಯವ್ರ, ನೀವು ನನ್ನ ಜೀವನದಾಗ ಹಂಗ ಬಂದು ಹಿಂಗ ಹೋದ್ರಿ, ನೀವು ಹೋಗಿಂದ.
ಹೇಳ್ರಿ, ಏನಾತ?
ಸಾರ್, ಈಗ ಮಾತು ಗೀತು ಎಲ್ಲ ಸ್ಟಾಪ್. ಹೊಟ್ಟಿ ಭಾಳ ಹಸ್ತಾವ್ರಿ, ಮೊದ್ಲ ಊಟ ಮಾಡೋನು.
ಸುಂದರ್ ಅವ್ರ, ಬುತ್ತಿ ಗಂಟು ಎಲ್ಲೈತ್ರಿ? ಬರೇ ಕೈಲೇ ಬಂದಿರಲ್ಲ.
ಹೌದಲ್ರಿ ಸುಂದರ್ ಅವ್ರ, ಊಟನ ತಂದಿಲ್ಲ, ಹೆಂಗ್ ಊಟ ಮಾಡ್ತೀರಿ? ಊಟದ ಚೀಲ ನನ್ನ ಹಂತಲ್ಲ ಐತಿ.
ಶಾರಿ, ನೀನಾ? ನೀ ಯಾಕೆ ಇಲ್ಲಿ ಬಂದಿ?
ಯಾಕಂದ್ರ ನಿಮ್ಮ ಅವ್ವನ ಅಂತಲೇ ಹೊಸ ರೊಕ್ಕನ ಸಾಲ ಇಸ್ಕೊಂಡಿದ್ನಿ. ಅದ್ಕ ನನ್ ಕರೆದು ಹೋಗುವ, ನಮ್ಮ ಈರನ್ ಗೌಡನ್ನ ಸನ್ಮಾನ ಮಾಡಾಕ ಕರಿಯಾಕ ಸಾಲಿಯರ್ ಬಂದಾರ, ಊಟ ಅವ್ರಿಗೆ ಊಟಕ್ಕೆ ನೀಡಿ ಅವ್ರ ಚಾಕ್ರಿ ಮಾಡಿ ಬಾ ಅಂತ ಹೇಳಿ ಕಳ್ಸ್ಯಾಳ.
ಶಾರಿ, ನಮ್ಮ ಅವನಂತೇಳಿ ಎದಕ್ ರೊಕ್ಕ ಇಸ್ಕೊಂಡಿ?
ಆ ಎದಕ್ಕ ಗೊತ್ತಿಲ್ಲನೆ? ಒಂದು ತಿಂಗಳಾತ ಎಲ್ಲ ಶಾಪಿಂಗ್ ಆ್ಯಪ್ನ್ಯಾಗ ಬಿಗ್ ಬಿಲಿಯನ್ ಡೇಸ್ ನಡ್ಯಾಕ ಕುಂತಂತ. ಅದಕ್ಕ ನನಗ ನನ್ನ ಫಿಗರಿಗೆ ತಕ್ಕಂಗ ಒನ್ ಪೀಸ್ ಡ್ರೆಸ್ ಆರ್ಡರ್ ಹಾಕಿ ಹಾಕಿ ತರಿಸ್ಕೊಳಕ ನಿಮ್ಮ ಊನಂತಲೇ ಸಾಲ ಮಾಡೇನಿ.
ಏನ ಅರ್ಬಿ ತಗೊಳಕ ನಮ್ಮ ಅವ್ವನಂತಲೇ ಸಾಲ ಮಾಡಿಯ?
ಹ್ಞೂ, ಮತ್ತ ದೊಡ್ಡವ್ರು ಹೇಳಿಲ್ಲನ, ಸಾಲ ಮಾಡಿ ಯಾದ್ರೂ ತುಪ್ಪ ತಿನ್ನು ಅಂತ ಹೇಳಿ.
ಮತ್ತ ತುಪ್ಪ ತಿನ್ಬೇಕಿಲ್ಲ, ಹೋದೇನ ಒಂದ್ ಪೀಸ್ ಡ್ರೆಸ್ ಆದ ಈದ ತಲ್ಸ್ಕೊಳಕತ್ತಿದಿ.
ಮತ್ತೇನ್ ಮಾಡೋದು? ಈಗಿನ ಹುಡುಗರು ಭಾರಿ ಬೆರಿಕಿ, ಮೇಕಪ್ ಪೇಕಪ್ಪಿಗೆ ಮಳ್ಳಾಗೋದಿಲ್ಲ. ಚಂದಗೆ ಡ್ರೆಸ್ ಹಾಕೋಬೇಕು, ಅದು ಬ್ರ್ಯಾಂಡ್ ಡ್ರೆಸ್ ಅಂದ್ರ ಏನ ಒಂದಿಟ್ಟು ಮಳ್ಳಾಗಿ ಒಟ್ಟು ಪಿರಿತಿ ಪ್ರೇಮ ಮಾಡ್ತಾರ.
ಲೇ ಶಾರಿ, ನೀ ಏನಾರ ಶಾಪಿಂಗ್ ಅರ ಮಾಡು, ಏನಾರ ಮಾಡು, ಒಟ್ಟ ನಮ್ಮ ಹೊಲದಾಗ ನೀ ನಿಂದ್ರಬೇಡ, ಮೊದ್ಲಿಲ್ಲಿಂದ ಹೋಗೋ.
ಮಂದಾಕಿನಿಯವ್ರ, ಈಕಿ ನೋಡಿದ್ರ ಆಳು ಅಂತಾಳ. ಆಳಿನ ಕೂಟ ಈ ವೀರನ್ಗೌಡ ಸಾರ್ ಎಷ್ಟು ಮಾತಾಡಕ್ ಕುಂತಾರ್ರಿ.
ಸುಂದರ್ ಅವ್ರ, ಈಗೀಗಿ ಇವ್ರ ಮನಿ ಹಾಳ ಆಗಿರಬಹುದು, ಆದ್ರ ಇದಕ್ಕಿಂತ ಮುಂಚೆ ಇವರಿಬ್ರು ಲವ್ವರ್ಸ್ ರೀ.
ಏನು ಲವ್ವರ್ಸ?
ಹ್ಞೂ, ಲವ್ವರ್ಸ್.
ಅಯ್ಯ, ಈಕಿ ನೋಡಿದ್ರ ಇಷ್ಟು ದೊಡ್ಡ ಕಣ್ಣ, ಇಷ್ಟು ಉದ್ದ ಬಾಯಿ, ಥೂ, ಹೋಗಿ ಹೋಗಿ ಈಕಿನ್ ಲವ್ ಮಾಡ್ತಿದ್ರ.
ಹೋಗ್ಲಿ ಬಿಡ್ರಿ ಸುಂದರ್ ಅವ್ರ, ಅದೆಲ್ಲ ಒಂದು ದೊಡ್ಡ ಕತಿ. ಈಗ ಜಲ್ದಿ ಜಲ್ದಿ ಊಟ ಮಾಡ್ರಿ, ಮೊದ್ಲ ನಾವು ನಮ್ಮ ಊರಿಗೆ ಹೋಗುನು.
ಮಂದಾಕಿನಿಯವ್ರ, ವೀರನ್ಗೌಡ ಅವ್ರನ್ನ ಭೇಟಿಯಾಗಿದ್ದು ಇವತ್ತ. ಅವ್ರ ಲವ್ವರ್ ಯಾರು, ಅವ್ರ ಮನೆ ಕೆಲಸ ಮಾಡೋರು ಯಾರು ಅಂತ ನಿಮಗೆಲ್ಲ ಈ ಕತಿ ಹಿಂದಿಂದ ಹೆಂಗ ಗುರ್ತಾತ? ವೀರನ್ಗೌಡ ಅವ್ರಿಗೂ ನಿಮಗೂ ಏನ್ ಸಂಬಂಧ?
ಇಲ್ಲ ಇಲ್ಲ ಸುಂದರ್ ಅವ್ರ, ವೀರನ್ಗೌಡ ಅವ್ರಿಗೂ ನನಗೂ ಈ ಮುಂಚೆ ಏನು ಪರಿಚಯ ಇದ್ದಿದ್ದಿಲ್ಲ.
ಸರಿ, ಬಟ್ ಅವರ ಮಾಜಿ ಲವರ್ ಬಗ್ಗೆ ನಿಮಗೆ ಹೆಂಗ್ ಗೊತ್ತಾತ?
ಇಲ್ಲ, ಅವರು ಅವ್ರ ಜೊತೆ ಮಾತಾಡೋದು ನೋಡಿದ್ರೆ ಎಲ್ಲರಿಗೂ ಗೊತ್ತಾಕೈತಿ ಸುಂದರ್ ಅವ್ರೆ. ಅದ್ರೊಳಗ ನಾನು ಸ್ವಲ್ಪ ಮುಖ ನೋಡಿ ಭವಿಷ್ಯ ಹೇಳ್ತೇನೆ.
ಮಂದಾಕಿನಿಯವ್ರ, ಅಂದ್ರೆ ನೀವು ಫೇಸ್ ರೀಡ್ ಮಾಡ್ತೀರಾ?
ಹಾ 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 ಹೌದು.
ಛೇ, ಎಂಥ ಕೆಲಸ ಆಗೋಗ್ತ್ರಿ ನೀವು. ಇಷ್ಟು ದಿನ ಒಂದ್ಸರಿನೂ ನನ್ನ ಫೇಸ್ ರೀಡ್ ಮಾಡಿ ಹೇಳೇ ಇಲ್ಲ. ಸರಿ, ಇವತ್ತು ನನ್ನ ಮುಖನ ದಿಟ್ಟಿಸಿ ನೋಡಿ, ನನ್ನ ಮುಖದಲ್ಲಿ ವೈಷ್ಣವಿನ ಮದುವೆ ಆಗೋದು ಬರ್ದಿದೆಯೋ ಇಲ್ವೋ ಅಂತ ನೋಡಿ ಹೇಳಿ.
ಛೇ, ಇದೆಂತ ಪರಿಸ್ಥಿತಿಯೊಳಗ ಸಿಕ್ಕಾಕೊಂಡೆ ನಾನು. ಒಂದು ಸುಳ್ಳು ಮುಚ್ಚಾಕ್ ಹೋಗಿ 1000 ಸುಳ್ಳು ಹೇಳ್ಬೇಕಾಕತಿ. ಏನ್ ಮಾಡ್ಲಿ ಈಗ?
ರೀ ಮಂದಾಕಿನಿಯವ್ರ, ನನ್ನ ಫೇಸ್ ರೀಡ್ ಮಾಡ್ರಿ. ಆ ಕಡೆ ಹೊಳ್ಳಿ ಏನ್ ನೋಡಾಕತ್ತೀರಿ?
ನೋಡ್ತೀನಿ, ನಿಮ್ ಫೇಸ್ ನೋಡಿ ರೀಡ್ ಮಾಡ್ತೀನಿ.
ನೋಡ್ ವೀರನ್ಗೌಡ, ನೀನ ನನಗಿಲ್ಲೇ ಯಜಮಾನನ ಆಗಿರ್ಬಹುದು, ನಾನು ನಿಮ್ಮ ಮನೆ ಆಳ ಆಗಿರ್ಬಹುದು. ಆದ್ರ ನಾ ಇಸ್ಕೊಂಡಿದ್ ರೊಕ್ಕಕ್ಕ ನಿಮ್ಮ ಮನ್ಯಾಗ ಕೆಲಸ ಮಾಡಿ ನಿಮ್ಮ ಋಣನ ತೀರಿಸ್ತೇನೆ. ಸರಿ, ನಿಮ್ಮವ್ವ ಒಪ್ಸಿರುವಂತ ಕೆಲಸನ ನೀಟಾಗಿ ಮಾಡ್ಕೊಂಡು ಮನೆಗೆ ಹೋಗ್ತೇನೆ.
ಏ ಶಾಲಿ, ಅದೆಲ್ಲ ಏನು ಬೇಡ, ನೀ ಊಟದ ಬ್ಯಾಗ್ ಇಟ್ಟ ನಡಿ ಮನಿಗೆ.
ಸರಿ, ಹಂಗಾರ ನನ್ನ ಅಂತೇಳಿ ಒಂದು ಉಪಾಯ ಐತಿ, ಅದಕ್ಕೆ ನೀ ಹ್ಞೂ ಅನ್ನ ಅಂದ್ರ ನಾ ಮನೆಗೆ ಹೋಗ್ತೇನೆ ವಾಪಸ್.
ಉಪಾಯನ ಏನ?
ಏನಿಲ್ಲ, ನಾನು ಇಲ್ಲಿಂದ ಮನೆಗೆ ಹೋಗ್ಬೇಕಂದ್ರ ಹಾಳಾದ ವೈಷ್ಣವಿನ್ ಬಿಟ್ಟು ನನ್ನ ಮದ್ವೆ ಮಾಡ್ಕೋ. ಅಂದ್ರ ನಿಮ್ಮ ಅವನ ಕಡೆ ಇಸ್ಕೊಂಡಿದ್ ರೊಕ್ಕ ಸಾಲ ಅನಿಸ್ಕೊಳ್ಳೋದಿಲ್ಲ, ಅತ್ತಿ ಕಡೆ ಸೊಸಿ ಖರ್ಚಿಗೆ ರೊಕ್ಕ ಇಸ್ಕೊಂಡಾಳ ಅನ್ನಂಗ ಆಕೇತಿ.
ಸುಮ್ನಿರ. ಈಗ ವೈಷ್ಣವಿ ಹೆಸರು ಯಾಕೆ ತೆಗ್ದಿ?
ಮಳ್ಳ ಮನ್ಯಾಗ ವೈಷ್ಣವಿನ ಮದುವೆ ಆಗಾಕ ಆಳ ಹಚ್ಚಿ ಒಂದ್ 4 ಬುಟ್ಟಿ ಕರ್ಚಿಕಾಯಿ, 4 ಬುಟ್ಟಿ ಸುಳ್ಳಿ ಹೋಳ್ಗಿ ಎಷ್ಟೋ ಕೊಂಡು ಪಳಾರ ಮಾಡಿಸಿ ಆಕಿನ ಮದ್ವೆ ಮಾಡ್ಕೋಬೇಕಂತ ಮಾಡಿದಿ. ಇಷ್ಟೆಲ್ಲ ನೋಡಿ ಹೊಟ್ಟಿ ಒಂದ್ ಅಳತಿ ಉರಿತೈತಿ. ಸರಿ, ಬಂದರ್ಗೆ ಊಟಕ್ ನೀಡಿ ಮನೆಗೆ ಹೋಗ್ತಾನೆ.
ಶಾರಿ, ಹಠ ಮಾಡ್ಬೇಡ, ನಾ ಎಲ್ಲ ಊಟಕ್ಕೆ ನೀಡ್ತೇನೆ, ನೀ ಬ್ಯಾಗ್ ಇಟ್ಟು ಹೋಗ್ ಮನಿಗೆ.
ನೋಡ, ಒಂದ ಅವ್ರಿಗೆ ಊಟಕ್ ನೀಡಾಕ ಬಿಡ, ಇಲ್ಲ ಅಂದ್ರ ಹಾಳಾದ ವೈಷ್ಣವಿನ್ ಬಿಟ್ಟು ನನ್ನ ಮದ್ವೆ ಮಾಡ್ಕೋತೇನಿ ಅಂತ ಒಪ್ಕೋ. ನೀ ಸುಮ್ಮನೆ ನಿಂತಿದ್ ನೋಡಿದ್ರೆ ಗೊತ್ತಾಗಕತ್ತೈತಿ ವೈಷ್ಣವಿನ ಮದ್ವೆ ಮಾಡ್ಕೊಳಕ ತುದಿಗಾಲ್ನಾಗ ನಿಂತಿ ಅಂತ ಹೇಳಿ. ಸರಿ, ಅಷ್ಟಕ್ಕೂ ರೊಕ್ಕ ಕೊಟ್ಟಿದ್ದು ನಿಮ್ಮವ್ವ. ನಿಮ್ಮವ್ವ ಏನ್ ಹೇಳ್ಯಾಳೋ ಕೆಲಸ ಅದನ್ನ ಮಾಡೋದು ನನ್ನ ಕರ್ತವ್ಯ. ನಾ ಮಾತ್ರ ನಿನ್ ಯಾ ಮಾತು ಕೇಳಲ್ಲ. ಏನ್ರಿ, ಏನ್ ಇವ್ರ ಹೆಸರು? ಹಾ ರೀ, ಸುರಸುಂದ್ರಂಗ. ಬರ್ರಿ ಊಟಕ್ಕ. ಆ ಮಂದಾಕಿನಿ. ಏ ವೀರನ್ಗೌಡ, ನಿನ್ನ ಭಾರಿ ಒಳ್ಳೆ ಮನುಷ್ಯ ಅಂತ ತಿಳ್ಕೊಂಡಿದ್ನಿ, ಆದ್ರ ನೀ ಇಷ್ಟು ಕೆಟ್ಟ ಮನುಷ್ಯ ಅಂತ ನನಗ ಗುರ್ತಿರ್ಲಿಲ್ಲ.
ಏನ್ಲೇ ನಿನ್ನ ಗೋಳು?
ಏನಂತ ಹೇಳಿ, ಮೊದ್ಲ ನನ್ನ ಜೀವಕ್ಕಿಂತ ಹೆಚ್ಚು ಪ್ರೀತಿ ಮಾಡಿದಿ. ಮದುವೆ ಆದ್ರ ನಿನ್ನ ಮದುವೆ ಆಕೆನ್ಲೇ ಶಾರಿ ಅಂದಿ. ಆಮೇಲೆ ಈ ಮಾಯಗಾತಿ ಮಂದಾಕಿನಿ ಸಿಕ್ಕಳು ಅಂತ ಆಕಿ ಕುತ್ತಿಗೆಗೆ 3 ಗಂಟೆ ಬಿಗದಿ. ಆದ್ರ ಆಕಿ 3 ನ್ಯಾಮ ಕೊಟ್ಟ ನಿನ್ನ ಬಿಟ್ಟ ಹೋದ್ಲ. ಇದನ್ನೆಲ್ಲ ನೋಡಿ ಎಷ್ಟು ಸರ್ತಿ ತಿಳಿಸಿ ಹೇಳಿದೆ, ಮಂದಾಕಿನಿ ಹೋಗಿದ್ದ ನಮ್ಮಿಬ್ರ ಪ್ರೀತಿ ನಿಜ ಅಂತ ಹೇಳಿ ಆಕಿನ ವಿಧಿ ನಮ್ಮ ನಿನ್ನ ಬಿಟ್ಟು ಹೋಗಂಗ ಮಾಡೈತಿ, ನಾವಿಬ್ರು ಒಬ್ರಿಗೊಬ್ರೇ ಹುಟ್ಟೇವಿ, ಬಾ ಮದುವೆ ಆಗುನು ಅಂತ. ಆದ್ರ ನೀ ಏನಂದಿ? ನನ್ನ ಮನಸ್ಸು ಸರಿ ಇಲ್ಲ ಶಾರಿ, ನಾನು ಮದುವೆ ಗಿದ್ವಿ ವಲ್ಯ, ಹಿಂಗ ಇದ್ದು ಬಿಡ್ತಾನೆ, ನೀನ ಯಾರನ್ನಾರ ಮದುವೆ ಆಗಿ ಆರಾಮಾಗಿ ಇರು ಅಂದಿ. ಈಗ ಈ ಮಂದಾಕಿನಿಗೂ ಈ ಸುರಸುಂದ್ರಿಗೂ ಮದುವೆ ಮಾಡಿಸಿ ಅವ್ರನ್ನ ನಿನ್ನ ತೋಟದಾಗ ಉಣಿಸಿ ಸಮಾಧಾನ ಮಾಡಿ ಅವ್ರನ್ನ ಕಳಿಸಿ ನೀನು ಆ ವೈಷ್ಣವಿ ಜೊತೆ ಮದುವೆ ಮಾಡ್ಕೊಂಡ ಆರಾಮಾಗಿ ಇರ್ಬೇಕಂತ ಹೇಳಿ ದೊಡ್ಡ ಸಂಚು ಮಾಡಿ.
ಅಂದ್ರ ನಿಮ್ಮಿಬ್ಬರ ಜೀವನ ಸರಿ ಹೋಗ್ಬೇಕ. ನಿನ್ನ ನಂಬಿದಂತ ನನ್ನ ಜೀವನ ಅತಂತ್ರ ಆಗೈತಿ. ನನ್ನ ಗತಿ ಏನ? ತಡಿ, ನೀನ ವೈಷ್ಣವಿನ ಮದುವೆ ಆಗಾಕತ್ತಿದ್ದ ಮಂದಾಕಿನಿಗೆ ಗೊತ್ತಿಲ್ಲ ಅನಿಸ್ತೈತಿ. ಎಲ್ಲ ಹೇಳಿ ನೀನ್ ಏನ್ ಸಂಚು ಮಾಡಿಯೋ ಅದು ನಡಿಲಾರ್ದಂಗ ಮಾಡ್ತೇನಿ. ನೋಡಿದ್ರಲ್ಲ ವೀಕ್ಷಕರೇ, ಈ ಕತೆ ಮುಂದೆ ಬಹಳಷ್ಟು ತಿರುವುಗಳನ್ನ ಪಡಿತೈತಿ. ದಯಮಾಡಿ ಯಾವ್ದೋ ಒಂದು ಎಪಿಸೋಡ್ ಅನ್ನ ಮಿಸ್ ಮಾಡ್ದಂಗ ನೋಡ್ರಿ. ವೀಕ್ಷಕರೇ, ನಿನ್ನೆ ಹಾಕಿರುವಂತಹ ವಿಡಿಯೋಕ್ಕ ಲತಾ ಕುಮಾರ್, ಐಶು, ರೇಷ್ಮಾ ನದಾಫ್, ವೀಣಾ ಮುದ್ಗಲ್, ರೇಖಾ ನಾಗಶೆಟ್ಟಿ, ರೇಣುಕಾ, ವೀಣಾ ಪೋಟೋದಾರ್, ದೇವಪ್ಪ, ಕಾರ್ತಿಕ್ ಯೂಟ್ಯೂಬ್, ನಂದ ಹಾಗೂ ಇನ್ನೂ ಬಹಳಷ್ಟು ಜನ ಹೈಪ್ ಮಾಡ್ಯಾರ್ರಿ. ಹೈಪ್ ಮಾಡಿದಂತ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸ್ತೇನೆ. ಹಂಗ ಸ್ನೇಹಿತರೆ, ಯಾರೆಲ್ಲ ಹೈಪ್ ಮಾಡ್ತೀರಿ ಅವರು ಕಮೆಂಟ್ನ್ಯಾಗ ತಮ್ಮ ಹೆಸರು ಹಾಗೂ ಯಾವ ಊರಿಂದ ಕಮೆಂಟ್ ಮಾಡ್ತೀರಿ ಅನ್ನೋದನ್ನ ಕೂಡ ಟೈಪ್ ಮಾಡಿ ಕಳಿಸ್ರಿ. ಅಂದ್ರೆ ನಾಳೆ ಬರೋ ವಿಡಿಯೋದಾಗ ತಮ್ಮೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ವೀಕ್ಷಕರೇ, ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ಹಂಗ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವರಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ನ್ಯಾಗ ತಿಳಿಸ್ರಿ.